ಎಲ್ರಿಗೂ ಗೌರವಪೂರ್ವಕ ನಮಸ್ಕಾರಗಳು. ಇವತ್ತು ನಮ್ಮೆಲ್ಲರ ಪ್ರೀತಿಯ ನಿಖಿಲ್ ಕುಮಾರಸ್ವಾಮಿ ಅವರ ಚುನಾವಣಾ ಪ್ರಚಾರದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ನನಗಂತೂ ಇದೊಂದು ವಿಶೇಷವಾದಂತ ಒಂದು ಚುನಾವಣಾ ಸಭೆ. ಕಾರಣ ಯಾಕೆ ಅಂತಂದ್ರೆ, ಸನ್ಮಾನ್ಯ ದೇವೇಗೌಡರ ಇಡೀ ಕುಟುಂಬ ನನ್ನ ಲೋಕಸಭಾ ಕ್ಷೇತ್ರದ ಮತದಾರರು ಮತ್ತು ಅವರ ಆಶೀರ್ವಾದದಿಂದ ನಾನಿವತ್ತು ಲೋಕಸಭೆಯಲ್ಲಿ ಸಂಸದನಾಗಿರುವಂಥದ್ದು. ನಮ್ಮ ದೇವೇಗೌಡರು ಸಾಹೇಬ್ರು ಪದ್ಮನಾಭ ನಗರದಲ್ಲಿ ನನಗೆ ವೋಟ್ ಹಾಕ್ತಾರೆ. ಡಾಕ್ಟರ್ ಮಂಜುನಾಥ್ ಸಾಹೇಬ್ರು ಪದ್ಮನಾಭ ನಗರದಲ್ಲಿ ನನಗೆ ವೋಟ್ ಹಾಕ್ತಾರೆ. ಕುಮಾರಸ್ವಾಮಿ ಅವರು, ನಿಖಿಲ್ ಅವರು ಮತ್ತು ಅವರ ಇಡೀ ಕುಟುಂಬ ಜಯನಗರದಲ್ಲಿ ನಮಗೆ ವೋಟ್ ಹಾಕ್ತಾರೆ. ನಾನಿವತ್ತು ನಮ್ಮ ಮತದಾರರ ಗೆಲುವಿಗೋಸ್ಕರ, ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವಿಗೋಸ್ಕರ ಸಂಕಲ್ಪ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಬಂದಿರುವಂಥದ್ದು. ನಾನು ನಿಮ್ಮಲ್ಲಿ ಇಷ್ಟೇ ಮನವಿ ಮಾಡೋದು, ನನ್ನ ಚುನಾವಣಾ ಪ್ರಚಾರ ಪ್ರಾರಂಭ ಆಗೋದಾಗ ನಾನು ದೇವೇಗೌಡರ ಮತ್ತು ಕುಮಾರಸ್ವಾಮಿ ಅವರ ಆಶೀರ್ವಾದ ಪಡೆಯೋದಕ್ಕೆ ಅವರ ಮನೆಗೆ ಹೋಗಿದ್ದೆ. ನಾಮಪತ್ರ ಸಲ್ಲಿಸೋದಕ್ಕಿಂತ ಮುಂಚೆ ನಿಖಿಲ್ ಅವರನ್ನ ಮನವಿ ಮಾಡಿಕೊಂಡೆ, ನನ್ನ ನಾಮಪತ್ರ ಸಲ್ಲಿಕೆಯ ರ್ಯಾಲಿಯಲ್ಲಿ ತಾವು ಬಂದು ಅದನ್ನ ಉದ್ಘಾಟನೆ ಮಾಡಬೇಕು, ನಿಮ್ಮಿಂದ ಚುನಾವಣಾ ಪ್ರಚಾರ ಪ್ರಾರಂಭ ಆಗಬೇಕು ಅಂತ ನಾನು ಮನವಿ ಮಾಡಿದ್ದೆ. ಅವರವತ್ತು ಕುಮಾರಸ್ವಾಮಿ ಅವರದ್ದು ನಾಮಿನೇಷನ್ ಇತ್ತು, ಸಾಹೇಬ್ರದ್ದು ನಾಮಿನೇಷನ್ ಮಂಡ್ಯದಲ್ಲಿದ್ರೂ ಕೂಡ ಅದ್ರ ಮಧ್ಯದಲ್ಲೂ ಕೂಡ ಬೆಳಗ್ಗೆ ನಮ್ಮ ರ್ಯಾಲಿ ಶುರುವಾಗೋದಕ್ಕಿಂತ ಮುಂಚೆ ನಮ್ಮ ಮನೆ ಹತ್ರ ಬಂದು ಗಣಪತಿ ದೇವಸ್ಥಾನದಲ್ಲಿ ಒಟ್ಟಿಗೆ ಪೂಜೆ ಸಲ್ಲಿಸಿ ನಾಮಿನೇಷನ್ ರ್ಯಾಲಿಯ ಉದ್ಘಾಟನೆಯನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಮಾಡಿಕೊಟ್ರು. ಅವರ ಕೈಗುಣ ನಾನು 2,90,000 ಮತಗಳಿಂದ ಗೆದ್ದು ನಾನು ಲೋಕಸಭೆಯನ್ನ ಪ್ರವಾಸ ಮಾಡಿದೆ. ಕುಮಾರಸ್ವಾಮಿ ಅವರು ಕೂಡ 2 ದಿನ ನನ್ನ ಪ್ರಚಾರಕ್ಕೆ ಬಂದಿದ್ರು. ಎಲ್ಲೆಲ್ಲಿ ಅವರು ಪ್ರಚಾರ ಮಾಡಿದ್ರು ಆ ಎರಡೂ ವಿಧಾನಸಭಾ ಕ್ಷೇತ್ರದಲ್ಲಿ 30,000 40,000 ಮತಗಳ ಅಂತರ ಕೇವಲ ಎರಡೇ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಸಿಕ್ತು. ಅಷ್ಟು ಪ್ರೀತಿ ವಿಶ್ವಾಸ ಬೆಂಗಳೂರು ದಕ್ಷಿಣದ ಜನ ದೇವೇಗೌಡರ ಕುಟುಂಬದ ಬಗ್ಗೆ, ಕುಮಾರಣ್ಣನ ಬಗ್ಗೆ, ನಿಖಿಲ್ ಕುಮಾರಸ್ವಾಮಿ ಅವರ ಬಗ್ಗೆ ಇಟ್ಕೊಂಡಿದ್ದಾರೆ. ಇವತ್ತು ಚನ್ನಪಟ್ಟಣದಲ್ಲಿದ್ದಾಗ ನಾನೊಂದು ಮಾತು ಹೇಳಲೇಬೇಕು. ಇವತ್ತು ಬೆಳಗ್ಗೆ ಕೂಡ ಒಂದು ಕಾರ್ಯಕ್ರಮದಲ್ಲಿ ನಾನು ಇದನ್ನು ಜ್ಞಾಪಿಸ್ಕೊಂಡೆ. ನಾನು ಲೋಕಸಭೆಯಲ್ಲಿ ಮೊದಲ ಬಾರಿ ಭಾಷಣ ಮಾಡಿದ ದಿವಸ ನೀವೆಲ್ಲರೂ ಆಶ್ಚರ್ಯ ಪಡ್ತೀರಾ ಕೇಳಿದ್ರೆ, ಲೋಕಸಭೆಯಲ್ಲಿ ನಾನು ಮೊದಲ ಬಾರಿ ಭಾಷಣ ಮಾಡಿದ ನಂತರ ಮಾರನೇ ದಿವಸ ನನಗೆ ಬಂದಂತ ಮೊದಲ ಕರೆ ಯಾರದ್ದು ಅಂತಂದ್ರೆ ದೇವೇಗೌಡರದ್ದು. ಅವ್ರು ನನಗೆ ಫೋನ್ ಮಾಡಿ ಮನ ತುಂಬಿ ಆಶೀರ್ವಾದ ಮಾಡಿದ್ರು. ನಾನು ಅವತ್ತಿಂದ ಯಾವಾಗ ಸಮಯ ಸಿಕ್ಕಾಗ್ಲೆಲ್ಲ ನಾನು ಹೋಗಿ ಸಾಹೇಬ್ರ ಆಶೀರ್ವಾದ ಪಡೆದು ಅವರು ಹಾಕೊಟ್ಟಂತ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೀತಾ ಇದ್ದೀವಿ. ಇಲ್ಲಿರುವಂತ ಯುವಕ ಮಿತ್ರರಲ್ಲಿ ನನ್ನ ಮನವಿ ಇಷ್ಟೇನೆ, ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ನಮ್ಮ ರೀತಿ ಒಬ್ಬ ಯುವಕರು, ಸಮಾಜಕ್ಕೆ, ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅನ್ನುವಂತ ಕನಸಿಟ್ಕೊಂಡು ಕೆಲಸ ಮಾಡಲಿಕ್ಕೆ ಬಂದಿದ್ದಾರೆ. ಒಬ್ಬ ಯುವಕನಾಗಿ ಮತ್ತೊಬ್ಬ ಯುವಕನ ಜೊತೆಗೆ ಬೆನ್ನಿಗೆ ನಿಂತು ಅವರನ್ನ ಗೆಲ್ಲಿಸಬೇಕಾದಂತ ಜವಾಬ್ದಾರಿ ಇಲ್ಲಿರುವಂತ ಎಲ್ಲ ಯುವಕರ ಮೇಲಿದೆ. ನಾನ್ ನಿಮಗೆ 100ಕ್ಕೆ 100 ಖಾತ್ರಿ ಇವತ್ತು ಕೊಡ್ತಾ ಇದ್ದೇನೆ. 13ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು 50,000 ಮತಗಳ ಅಂತರದಿಂದ ಚುನಾವಣೆಯನ್ನು ಗೆಲ್ಲೋರಿದ್ದಾರೆ. ಬರುವಂತ ದಿನದಲ್ಲಿ ಕರ್ನಾಟಕ ವಿಧಾನಸಭೆಯಲ್ಲಿ ವಿಶೇಷವಾಗಿ ನಮ್ಮ ಹಳೆ ಮೈಸೂರು ಭಾಗದ ಯುವಕರ ಧ್ವನಿಯಾಗಿ ಅವರು ಕೆಲಸ ಮಾಡೋರಿದ್ದಾರೆ. ಬೆಂಗಳೂರಿಗೆ ಇಷ್ಟು ಹತ್ರ ಇರುವಂತ ಚನ್ನಪಟ್ಟಣಕ್ಕೆ ಕುಮಾರಣ್ಣ ಕೇಂದ್ರದಲ್ಲಿ ಕೈಗಾರಿಕೆ ಮಂತ್ರಿಗಳಾಗಿ, ನಿಖಿಲ್ ಅವರು ಇಲ್ಲಿ ಶಾಸಕರಾಗಿ ಬಂದ ಮೇಲೆ ಇಲ್ಲಿರುವಂತಹ ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಸೃಷ್ಟಿಸುವಂಥದ್ದು, ಹಲವಾರು ಇಂಡಸ್ಟ್ರಿಗಳನ್ನ ತೆಗೆದುಕೊಂಡು ಬರುವಂತದ್ದು, ಎಲ್ಲ ಅಭಿವೃದ್ಧಿ ಕೆಲಸಗಳಾಗತ್ತೆ. ಅದೆಲ್ಲ ಆಗಬೇಕು ಅಂತಂದ್ರೆ ಇನ್ನಿರುವಂತ 2 ದಿನ ನಾವು ಮನೆ ಮನೆಗೆ ಹೋಗಿ ನಾವೆಲ್ಲರೂ ಒಂದಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ, ಅವರನ್ನ ದೊಡ್ಡ ಬಹುಮತದಿಂದ ಆಯ್ಕೆ ಮಾಡೋಣ ಅನ್ನುವಂತ ಮನವಿಯನ್ನ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಮಾಡ್ತಾ ಇದ್ದೀನಿ. ಭಾರತ್ ಮಾತಾ ಕಿ ಜೈ. ನಮಸ್ಕಾರ.